ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸ್ವಲ್ಪ ಮುರುಡೇಶ್ವರ ಹತ್ರ ಬಂದಿದೆ ಅಂತ ಯಾಕಂದರೆ ಮತ್ಸ್ಯ ದಿನಾಚರಣೆ ಪ್ರಯುಕ್ತ ಒಂದು ಮುರುಡೇಶ್ವರದಲ್ಲಿ ಮತ್ಸ್ಯಮೇಳ ಅಂತ ಒಂದು ಫಂಕ್ಷನ್ ಆಗ್ತಾ ಉಂಟು. ನಮ್ಮ ಮುರುಡೇಶ್ವರದಿಂದ ಆರ್ ಎನ್ ಎಸ್ ಗಲ್ಫ್ ಮೈದಾನ ಅಂತ ಇದೆ, ಅಲ್ಲಿ ನಡೀತಿದೆ. ಅದಕ್ಕೆ ಹೋಗ್ತಿದ್ದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈಗ ಮುಂದಿನ ವಿಡಿಯೋ ಯಾವ್ಯಾವ ರೀತಿ ಇತ್ತಂತ ನೋಡ್ತಾ ಹೋಗ್ಪ ಸ್ನೇಹಿತರೆ.
ಸಚಿವರ ಹಾಗೂ ಎಲ್ಲ ಪ್ರೇಕ್ಷಕ ಬಾಂಧವರು ಚಿತ್ರರಂಗ ಮಾತ್ರದಲ್ಲಿ ಧೀಮಂತ ನಾಯಕನಾಗಿ ಅಧಿಕಾರವಿದ್ದಲ್ಲಿ ಸ್ವಾಗತವನ್ನ ಸುಸ್ವಾಗತವನ್ನ ಬಯಸ್ಕೊಳ್ತಾ ಇದ್ದೇನೆ.
ವಿಶ್ವ ಮೀನುಗಾರಿಕಾ ದಿನಾಚರಣೆ ಅಂಗವಾಗಿ ಇಲ್ಲಿ ಒಂದು ಎಕ್ಸಿಬಿಷನ್ ಇಟ್ಟಿದ್ದಾರೆ, ಮೀನಿಂದ ಅಕ್ವೇರಿಯಂ ಎಲ್ಲ ಇರಬೇಕು ನೋಡಿ ಸ್ನೇಹಿತರೆ.
ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ತಾರಾ ಬಳಗದಲ್ಲಿ ಈ ಪ್ರೇಕ್ಷಣೀಯ ಸ್ಥಳ ಮುರುಡೇಶ್ವರ ಜನರ ಆಶೀರ್ವಾದವನ್ನ ಪಡೆದುಕೊಳ್ಳಲು, ನಿಮ್ಮೆಲ್ಲರ ಪ್ರೀತಿಯನ್ನ ಸ್ವೀಕರಿಸಲು ಸಿನಿಮಾ ರೀತಿಯಲ್ಲಿ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ.
ಒಳಗೆ ಫುಲ್ ಅಕ್ವೇರಿಯಂ ಇದೆ ನೋಡಿ. ಎಲ್ಲ ಎಂಟ್ರಿಂಗ್ ಎಂಟ್ರಿಂಗೇ ಒಳ್ಳೆ ಶಾರ್ಕ್ ಬಾಯಿ ಇತ್ತಪ್ಪ, ಒಳಗೆ ನೋಡ್ಬೇಕು. ಅಬ್ಬಾ ಹೋಗಬ್ಬ.
ಅವರ ಅಸಾಮಾನ್ಯ ವ್ಯಕ್ತಿತ್ವ, ಅಸಾಮಾನ್ಯ ನಟರಾಗಿದ್ದಾರೆ. ಯಾಕಂದ್ರೆ ಇವರು
ಹಾಂ, ಏ ಅಂಡರ್ ವಾಟರ್ ಅಕ್ವೇರಿಯಂ ಇದೆಯಲ್ಲ ಈಗ. ಹಾಂ ನೋಡಿ. ಹ್ಞೂ ಬನ್ನಿ, ಫುಲ್ ಅಂಡರ್ ವಾಟರ್. ಅನ್ನಡ ಅನ್ನಡನ್ನ ನೋಡಿ, ಅಂಡರ್ ವಾಟರ್ ಮೀನು ತುಂಬ ಇದೆ ನೋಡಿ.
ಅಭಿಮಾನ ಇರಲಿ, ಯಾಕಂದ್ರೆ ಬಡವ ರಾಸ್ಕಲ್ ಇರ್ಬೋದು, ಅಲಾವುದ್ದೀನ್ ಇರ್ಬೋದು, ರಾಟೆ ಇರ್ಬೋದು, ಬಾಕ್ಸರ್ ಇರ್ಬೋದು, ಒಂದಾದ ಮೇಲೆ ಒಂದು ಚಿತ್ರದಲ್ಲಿ ತಮ್ಮ ಅಭಿನಯದ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಂತಹವರು ನಮ್ಮ ಡಾಲಿ ಧನಂಜಯ್ ಅವರು.
ಹಾಂ
ಕೆಲವೊಂದು ಚಿತ್ರದಲ್ಲಿ ರಾಜ್ಕುಮಾರ್ ಜೊತೆಯಲ್ಲಿ ಖಳನಾಯಕನಾಗಿ ಅಭಿನಯ ಅಭಿನಯಿಸಿದರು.
ಹ್ಞೂ ಹ್ಞೂ
ನಾನು ನಟನಾಗಿದ್ದು ಸರಿ, ಖಳನಟನಾಗಿದ್ದು ಸರಿ ಅಂತ ಹೇಳಿ ಅದನ್ನ ಪ್ರೂವ್ ಮಾಡಿ ಎಲ್ಲರ ಮನಸ್ಸಲ್ಲಿ ಡಾಲಿಯಾಗಿ ಉಳ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ ಸೂಪರ್ ಇದೆಲ್ಲ ನೋಡ, ಅಕ್ವೇರಿಯಂ ಒಂಥರ ದೊಡ್ಡ ಎಲ್ಲ ಗ್ಲಾಸ್ ಒಳಗಿದೆ, ಅಂಡರ್ ವಾಟರ್ ಅಲ್ಲ. ಎಂತ ಮೀನಂತ ಗೊತ್ತಿಲ್ಲ, ಅಂತೂ ದೊಡ್ಡಲಾಗೇನು ಕಂಡಾಗಿಲ್ಲ ಅಲ್ಲ, ಫುಲ್ ಅಂಡರ್ ವಾಟರ್. ಹಾಂ, ಇದು ಸಮುದ್ರ ಮೀನಲ್ಲ ಇದು. ನೋಡಿ ಇಷ್ಟು ದೊಡ್ಡ ಇದಿದೆಯಲ್ಲ, ತುಂಬ ಸಿಕ್ಕಾಪಟ್ಟೆ ಜಾಗ ಇದೆ ನೋಡಿ. ಫುಲ್ ಆಚೆಗೆ ಮಳೆಗೆಲ್ಲ ಉಂಟು, ಇದೆಲ್ಲ ಫುಲ್ಲು ಇದು ಅಕ್ವೇರಿಯಂ ಸೆಕ್ಷನ್. ಕಂಡಾಗೆ ಆಯ್ತು. ಎಂದ್ರೆ ತೆಗಿಬೇಡ ಬರುತ್ತೆ.
ಏನಿಲ್ಲ, ಬೆಳ್ಳೆ ಸಿಕ್ಕಿದ್ರೆ ಏನಿಲ್ಲ, ಹಂಗೆ ಮಾಡೋದು. ಹಚ್ಚದೆ ನಾಲ್ಕೈದು ಆರು ಹತ್ತು ಅಷ್ಟೇ. ಅಡು ಮೀನು ನೋಡ್ದಂಗೆ ಆಯ್ತದೆ, ಅಡು ಮೀನು ಅಲ್ಲ, ಅಡು ಮೀನು ಕುತ್ತೆ ಮೀನು ಬಾಯಿಗೆ
ಯಾವುದು ಸಮುದ್ರ ಮೀನು,
ಇದು ನೀರು ಅಂತಾರಲ್ಲ
ಅಕ್ವೇರಿಯಂ ಮೀನಿದೆಲ್ಲ ಸೀನ್.
ಅಂತ ಮಾಡೋಣ ನಾನು. ಆಮೇಲೆ ಹಾಕಾರೆ ಎಲ್ಲ.
ಬೈಂದೂರು ಉತ್ಸವದಲ್ಲಿ ಉಂಟಲ್ಲ, ಇದು ಅಲ್ಲ, ಇದು ನಮ್ಮದು ಬೈಂದೂರು ಉತ್ಸವ
ನೀವು ಅರವಲಿ ಅಂತರ, ನಾವು ಅರ್ಗೋಲಿಯಲ್ಲೇ ಬೇರೆ ರೀ ಹಬ್ಬ ಅದು.
ಕೊಳ್ಪಟ್ಟೆ
ಹೌದ್ರಿ.
ಹ್ಞೂ ಇಲ್ಲೊಂದು ಬೋಟ್ ಇದೆ ನೋಡಿ, ಯಾವ ಟೈಪ್ ಬೋಟ್ ನೋಡಿ, ತುಂಬ ಇದೆ. ಒಂದು ನಾಲ್ಕೈದು ಟೈಪ್ ಇದೆ ನೋಡಿ, ತೋರಿಸ್ತೆ. ಕರಿ ಫಿಶಿಂಗ್ ಟ್ರಾಲ್ ಬೋಟ್ ಇದು ನೋಡಿ, ನೋಡಿ ದೋಣಿ. ಹಾಗೆ ಇದು ಸ್ಪೀಡ್ ಬೋಟ್ ನೋಡಿ, ಸ್ಪೀಡ್ ಬೋಟ್, ಆಳ ಸಮುದ್ರದ ಸ್ಪೀಡ್ ಬೋಟ್ ಇದು. ಹಾಗೆ ಇಲ್ಲಿ ನೋಡಿ, ಇದು ಪರ್ಸಿನ್ ಬೋಟ್ ಇದು ನೋಡಿ. ಯಾವ್ಯಾವ ರೀತಿ ಫಿಶಿಂಗ್ ಬೋಟೆಲ್ಲ ಇದೆ ಅಂತ ನೋಡ್ಬೋದು ನೋಡಿ. ಇದು ಇದ್ರದ್ದು ಬೀಡಿಂದು ಬೋಟ್. ಇಲ್ಲಿ ನೋಡಿ, ಇನ್ನೊಂದು ನೋಡಿ ಡಿಂಗಿ ಗಿಲ್ನೆಟ್ ಇದೆಲ್ಲ. ಮತ್ತು ಇಲ್ಲೊಂದು ನೂರಿ ಪಾರ್ಟಿ ಅವ್ರದ್ದು ಒಂದು ಇನ್ಸುಲೇಟರ್ ಗಾಡಿ ಇದೆ. ಹ್ಞೂ ಮತ್ತು ಇಲ್ಲಿ ನೋಡಿ, ಏನೋ ಯಾರು ಜನ ಏನು ಕಂಡಾಗಿಲ್ಲಪ್ಪ. ಹ್ಞೂ ಮತ್ತು ಯಾವುದು ಕೃಷಿ ಈ ವಿಜ್ಞಾನ ಕೇಂದ್ರ ದಕ್ಷಿಣ ಕನ್ನಡ ಮಂಗಳೂರು ಅವ್ರ ವತಿಯಿಂದ ಇಲ್ಲಿ ನೋಡಿ, ವೆರೈಟಿ ವೆರೈಟಿ ಚಕ್ಕುಲಿ ಚಟ್ನಿ ನೋಡಿ, ಚಿಪ್ಸೆಲ್ಲ ಇಟ್ಟಿದ್ದಾರೆ. ಕುದುರೆ ಮೀನಿಂದು ಮತ್ತು ಆಮೆ.
ಅದು ಹಂದಿ ಮೀನು.
ಹ್ಞೂ ಹಾಂ, ಅದು ಡಾಲ್ಫಿನಿಂದ ಅದು ನೋಡಿ, ಅದು ಡಾಲ್ಫಿನಿಂದು ಪಳ್ಳೆಯೊಳಗೆ.
ನೀವು ಸಮುದ್ರಕ್ಕೆ ಹೋಗ್ತೀರಲ್ಲ, ಹಾ ಡಾಲ್ಫಿನ್. ಅದು ಹಾರ್ಟ್, ಅದರದೇ ಹಾರ್ಟ್.
ಮತ್ತು ಇದು ತಿಮಿಂಗಿಲದ್ದು ಸ್ಕೆಲಿಟನ್, ತಿಮಿಂಗಿಲ ಸ್ಕೆಲಿಟನ್ ಇದು.
ತಿಮಿಂಗಿಲದ ಹೌದು, ಕೆಳಗಿಂದ ಅವಡೆ. ಇದು ಸ್ಕಲ್ ಅಂದ್ರೆ ಈ ಶೆಲ್ಲಿಂದ ಶೆಲ್ಲಿಂದ
ಇದು ಸ್ಕಲ್ಲ, ಹಾಂ, ಶೆಲ್ಲಿಂದಲ್ಲ.
ಹಾ ಅದೇ ಅದೇ ಹೇಳದ್ನಲ್ಲ, ಬೇಬಿ ಲೋವರ್ ಜಾ.
ಇದು ಮೀನುಗೂಡು, ಮೀನುಗೂಡು.
ಹಾ ರೀ, ಕಾರವಾರದಲ್ಲಿದೆ.
ಹಾಂ ಹಾಂ,
ಅಂದ್ರೆ ತೆಂಗಿನ ಗುಂಡೆಯಲ್ಲಿ ಸಿಕ್ಕಿತ್ತಂತೆ ತಿಮಿಂಗಿಲ.
ನಾನು ಲಾಸ್ಟ್ ಟೈಮ್ ಒಂದು ಕರಾವಳಿ ಉತ್ಸವದಲ್ಲಿ ಬಂದಿದ್ದೆ.
ಬಂದಿದ್ರಾ?
ಹಾಂ, ಬಂದಿದ್ದೆ. ಆವಾಗಲೂ ಆವಾಗಲೂ ನೋಡಿದ್ದೆ ತುಂಬ. ಅದು ಅದು ಸರ್ ಬನ್ನಿ, ಸ್ಟೂಡೆಂಟ್.
ನಿಮ್ಮ ಹೆಸರು, ಊರು, ಸೈನ್.
ಹಾಂ, ನಿಮ್ಮ ಹೆಸರು, ಊರು, ಸೈನ್ ಹಾಕು ಮಗ. ಹಾಂ, ನಮ್ಮ ಸ್ಟೂಡೆಂಟ.
ಹೌದಾ?
ಹೌದು ಹೌದು, ಸೈನ್ ಮಾಡ್ತಿದ್ದಾಳೆ.
ಹೈಸ್ಕೂಲ್.
ಹಾಂ, ಹೈಸ್ಕೂಲ್. ನೀವೇನು ಮಾಡ್ತಿದ್ದೀರಿ ಸರ್?
ನಮ್ಮದು ಟೆಕ್ನಿಕಲ್ ಅಸಿಸ್ಟೆಂಟ್. ನಮ್ದು ಇದು ಸಬ್ಜೆಕ್ಟ್ ಅಲ್ಲ, ಕಾರವಾರದ.
ಹೌದಾ, ಇಲ್ಲಿ ಕಾರವಾರದಿಂದ ನೀವು? ಹೌದಾ,
ನಮ್ಮದು ಸಬ್ಜೆಕ್ಟ್ ಅಲ್ಲ ಇದು, ಬಟ್ ಯಾರೋ ಒಬ್ರು ಬರಲೇಬೇಕಲ್ಲ.
ಹಾಂ, ಹೌದು, ತೋರಿಸ್ಲಿಕ್ಕೆ. ಅಂದರೆ ಈಗ ನಮಗೆ ಸಮುದ್ರ ಸೈಡ್ನವರಿಗೆ ಏನೋ ಗೊತ್ತಾಗುತ್ತೆ, ಅದ್ರ ಮೇಲಿನವರಿಗೆ ನಾವು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಲಿಕ್ಕೆ ಬೇಕಾಗತ್ತಲ್ಲ.
ಸೈನ್ ಮಾಡಿ, ಸೈನ್ ಮಾಡೋದು ಗೊತ್ತಿರುತ್ತೆ. ಹೌದು, ನೀವು ಬೆಂಗಳೂರಿನ ಮಾಡಲ. ಹೌದೌದು, ಇಲ್ಲ ಅರ್ಥ ಒಳಗಡೆ ಹೋಗಿ.
ಹಾಂ, ನನ್ನ ಹೆಸರು ಮತ್ತು ಅಡ್ರೆಸ್ಸು, ಊರಿನ ಅಡ್ರೆಸ್ಸು ಮತ್ತು ಸೈನ್ ಹಾಕಿದೆ. ಖುಷಿ ಆಯ್ತಲ್ಲ ಸರ್?
ಈ ಹಾಂ ಸರ್, ಅದು ಬೇಕಾ?
ಓಕೆ. ಡಾಲ್ಫಿನಿಂದ ಒಂದು ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿರೋ ಹತ್ರ.
ಕೌಚ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಮಾ ಹಾರ್ಟ್ ನೋಡಿ, ಡಾಲ್ಫಿನ್ ಹಾರ್ಟ್ ಇದು ಬರ್ತದಲ್ಲ, ಸಣ್ಣ ಒಂದು ಇದರಲ್ಲಿ ಇಟ್ಟಿದ್ದಾರೆ.
ಒಂದು ಅದು ಡಾಲ್ಫಿನ್ ಸ್ಕೆಲಿಟನ್.
ಸಾಗರೋತ್ಪನ್ನ ರಫ್ತು ಅಭಿವೃದ್ಧಿ ಇಲಾಖೆ ಮಂಗಳೂರು ಅಂತ ಆಗಿದ್ರೆ ಮತ್ತೆ ನಾನು ಮಂಗಳೂರು ಅಂತ ಎನ್ಸ್ಕೊಂಡೆ, ಕಾರವಾರ ಅಲ್ಲ. ಇದೇನು ಸರ್ ಇದೆಲ್ಲ?
ಇದೆಲ್ಲ ಬುಕ್ಸ್
ಹಾಂ, ಬುಕ್ಸ್ ಅಲ್ಲ ಇದೊಂದು ಎಲ್ಲ ಎಲ್ಲ ಮೀನುಗಾರಿಕೆ ಸಂಬಂಧ ಬುಟ್ಟೆ ಬುಕ್ ಅಲ್ಲ.
ಸಮ ಅದೇ ಸಂಬಂಧಪಟ್ಟ.
ಹ್ಞೂ, ನೋಡಿ ಹಿಂದಿನ ಕಾಲದಲ್ಲಿ ಈಗಲೂ ಹಿಡಿತಾರೆ ಹೊಳೆಯಲ್ಲೆಲ್ಲ ಮೀನು ಹಿಡಿಯೋದೆಲ್ಲ. ಇದು ಇಲ್ಲಿ ನೋಡು, ಈ ಹೊಳೆಗೆ ಮೀನು ಹಿಡಿತಾರಲ್ಲ ಇದು.
ಹಾ.
ಇದು ಮೀನುಗೂಡಿನ ಪ್ಲ್ಯಾನಿಂಗ್ ಗೂಡಿಂದಲೇ ನೋಡಿ. ಇನ್ನು ನೋಡಿ, ಇದು ನಾವು ಮೊಳೆ ಅಂತೂ ಇದಕ್ಕೆ ಅಂತಂದ್ರೆ ಗೊತ್ತಿಲ್ಲ, ಶೆಲ್ಸ್ ನೋಡಿ ಈ ಥರ ಸಾಕುದು ನೋಡಿ ಇದೇ ಥರ. ಇಲ್ಲಿ ಚಟ್ನಿ ಉಂಟು ನೋಡಲ್ಲ, ಸಿಗಡಿ ಟೈಗರ್ ಜೀವಂತ ಇಟ್ಟಿದೆ.
ಈ ಕುಯ್ಯಕ್ರೆ ಕಷ್ಟ ಅದು.
ಇಲ್ಲ, ಅದು ಕಟ್ಟಾಕ ಇದು ಕಚ್ಚುತ್ತಾ?
ಎಲ್ಲಿ ಕಟ್ಟಾಕರ?
ಅದು ಕಟ್ಟಾಕದು ಕಚ್ಚುವುದಿಲ್ಲ.
ತೆಗೆದು.
ಅಕ್ವಾ ಫೆಸ್ಟ್
ಇದು ಎರಡು ಪೀಸು, ಇದೊಂದು ಪೀಸ್ ಬರುತ್ತೆ, ಇದೊಂದು ಪೀಸು.
ಹೌದು. ಹ್ಞೂ ನೋಡ, ಇಲ್ಲೊಂದು ಪಾಟ್ ಮಾಡಿದ್ದಾರೆ ನೋಡು ಮೀನಿಂದ, ಫುಲ್ ಪಾಂಟ್ ಪಾಂಟ್ ಅಲ್ಲ, ತುಂಬ ಮೀನಿದೆ ಇಲ್ಲ. ಇದು ಬ್ಯಾಕ್ ವಾಟರ್ ಫಿಶ್ ಇದು. ಸರ್, ಇದು ಯಾವ್ದ್ರದ್ದು ಇದು? ತೆಂಗಿನಕಾಯಿ ಇದಲ್ಲ. ಹ್ಞೂ ಹ್ಞೂ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಮುಂದೆ. ಹ್ಞೂ ಲೋಕಲ್ ಫುಡ್ ಅಲ್ಲ.
ಹೌದು.
ಹ್ಞೂ
ಸಾಂಬಾರು ಇದೆ, ಕಷಾಯ ಪೌಡರ್ ಇದೆ.
ಸುಜುಕಿ ಇರ್ದಿರ್ಬೇಕಾ? ಹ್ಞೂ ಸುಜುಕಿ ಹೌದು. ಎಲ್ಲ ಸಣ್ಣ ಸಣ್ಣ ಪಾಟಲ್ಲಿ ಮೀನು ಇಟ್ಟಿದ್ದಾರೆ ನೋಡಿ, ಎಲ್ಲ ಮೀನಿದೆ ಅಲ್ಲ ಪಾಂಟಲ್ಲಿ. ಆಮೆ ಆದಿಶಕ್ತಿ ಟ್ರೈ ನೋಡಿ. ಟ್ರಾಲ್ ಬೋಟ್ ಬಲಿ ಹೆಂಗಿರುತ್ತೆ ನೋಡಿ ಇದೆಲ್ಲ. ಇದು ಇದೇ ರೀತಿ ಬಲೆ ಆದ ತಕ್ಷಣ ನೀರ ಅಡಿಯಲ್ಲಿ ಇದೇ ಇದೇ ರೀತಿ ಬರ್ತಾ ಇರುತ್ತೆ, ಟ್ರಾಲ್ ಮಾಡ್ಕೊಂಡು ಬರೋದು ನೋಡಿ. ಎಲ್ಲ ಅದೇ ಟೈಪ್ ಬಲಿ ನೋಡಿದೆಲ್ಲ ಟ್ರಾಲ್ ಬೋಟಿಗೆ. ಹ್ಞೂ ಇದು ಪರ್ಸಿನ್ ಬಲೆ. ಎಂತ ಗೊತ್ತಾ, ಈ ಬಲೆ ಹಾಕ್ತವಲ್ಲ, ಬಲೆ ಹಾಕಿದ ಕೂಡಲೇ ಈ ಅಡಿ ಎಂಬುದು ರೋಪ್ ಇತ್ತು, ಅಡಿ ರೋಪ್ ಇತ್ತಲ್ಲ, ಎರಡು ಸೈಡಿಂದ ಅಡಿ ರೋಪು ಮೇಲೆ ಇದು ಹಾಕಿ ತಗೊಳ್ಳೋದು. ಆವಾಗ ಅಡಿ ಮೇಲೆ ಬಂದ ಕೂಡಲೇ ಅಷ್ಟು ಬಲೆ ಮಾತ್ರ ಎಳೆ ಎಳಿಲಿ ಸಿಗುತ್ತೆ ನೋಡಿ ಇದರಲ್ಲಿ.
ಇದು ಬೋಟ್ ಫಾರ್ಮೇಷನ್ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡೋದು ಅಂತ ನೋಡಿ. ಬೋಟ್ ಯಾವ ಥರ ರೆಡಿ ಆಗುತ್ತೆ ನೋಡಿ, ಇದೇ ಥರ ರೆಡಿ ಆಗೋದು. ಲಾಸ್ಟ್ ಕೊನೆಯದಾಗಿ ಬೋಟ್ ಈ ಥರ ರೆಡಿ ಆಗುತ್ತೆ ನೋಡಿ. ಹ್ಞೂ, ಅಲ್ಗೆ ಪ್ರಾಜೆಕ್ಟ್ ಇದೆಲ್ಲ ಫುಲ್ ಪಾಚಿ ನೋಡಿ, ಪಾಚಿ ಪಾಚಿ ವೆರೈಟಿ ಆಫ್ ಪಾಚಿ ನೋಡಿ ಇದೆಲ್ಲ. ಹ್ಞೂ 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 ಸರಿ ನೋಡುವ.
ಟೈಮ್ಸ್ ಆಫ್ ಪಾಚಿ.
ಬೀಸ್ಬಾಲ್ ಇದು. ಹ್ಞೂ ಹ್ಞೂ ತೋಟಗಾರ ಇಲಾಖೆಯಿಂದ ಕೂಡ ವಿವಿಧ ರೀತಿಯ ಹಣ್ಣು ಕೂಡ ಎಕ್ಸಿಬಿಷನ್ ಇಡಲಾಗಿದೆ ನೋಡಿ.
ಅದ್ರೊಳಗೆ ಕೈ ಹಾಕ್ರೆ ಅದ್ರೊಳಗೆ ಕೈ ಹಾಕ್ರೆ.
ಹೋಟೆಲ್ಲೆಲ್ಲ ಮೀನು ತುಂಬ ಇದೆ ಅಲ್ಲ. ನೋಡಿದ್ರೆ ಇದು ನೋಡಿ, ಇದು ಫುಲ್ ಈ ಕಡೆ ಇಷ್ಟು ಇದು ಬೀಸ್ಬಾಲ್ ನೋಡಿ, ಇಷ್ಟು ದೊಡ್ಡಕಿದೆ ನೋಡಿ, ತುಂಬ ದೊಡ್ಡಕಿದೆ, ಎತ್ತರಕ್ಕೆ ನಿಲ್ಲಿಸಿದ್ದಾರೆ ಬೀಸ್ಬಾಲೆ ನೋಡಿ. ದೋಸ್ತ ನೋಡಿ, ಈಗ ಸಿಕ್ಕಾಪಟ್ಟೆ ದೊಡ್ಡಕಿದೆ ನೋಡಿ ಬೀಸ್ಬಾಲೆ. ಸೆಲ್ಸ್ ಎಲ್ಲ ತುಂಬ ಚಿಪ್ಪುಂಟು ನೋಡಿ. ಸ್ಟಾರ್ಟಿಂಗೇ ಕವಡೆ ಅಲ್ಲ, ವೆರೈಟಿ ವೆರೈಟಿ ಕವಡೆ ನೋಡಿ. ಹ್ಞೂ ಹ್ಞೂ ಇದೊಂದು ಖಾಲಿ ಉಂಟಪ್ಪ, ಎಂತೊಂದು ಗೊತ್ತಿಲ್ಲ. ಹಾಂ, ಸಣ್ಣ ಸಣ್ಣ ಚಿಪ್ಪೆ ನೋಡಿ, ಇಲ್ಲಿ ನೋಡು.
ಅದ್ ನಾನು ನೋಡಿದೆ.
ಹಾಂ, ಇದು ನೋಡು, ದೊಡ್ಡದು ಚಿಪ್ಪು ಅಲ್ಲ, ಚಿಪ್ಪೆ ಚಿಪ್ಪೆ ಚಿಪ್ಪೆ, ವೆರೈಟಿ ವೆರೈಟಿ. ಹತ್ತು ಹತ್ತು ನಿಂಗೆ ಅಲ್ಲ ಕೈ ಉಗುರು ನೋಡೋದು ಇಲ್ಲ ಚಿಪ್ಪೆ.
ಹಾ, ಸೇಮ್.
ಹಾಂ, ಇದು ಸ್ವಲ್ಪ ವೆರೈಟಿ ಇದೆ, ಇದು ನಾನು ನೋಡಲಿಲ್ಲ ನೋಡು. ಸ್ವಲ್ಪ ಮುಳ್ಳು ಮುಳ್ಳಿತ್ತಲ್ಲ. ಮತ್ತು ಇದು ಇದೆಲ್ಲ ಕಲ್ಲಲ್ಲಿ ಇರೋದು, ಅದೆಲ್ಲ ಕಲ್ಲ.
ಪೇಂಟ್ ಹಾಕಿದ್ದಾರೆ, ಪೇಂಟ್ ಹಾಕಿದ್ದಾರೆ ಎಲ್ಲ ಹೊಡಿತಾರೆ.
ಹಾಂ, ಅಲ್ಲ, ವೆರೈಟಿ ವೆರೈಟಿ. ಹೋಳಿ ನೋಡಿ ಎಷ್ಟು ಅಡ್ಕಿತ್ತಲ್ಲ ನೋಡಿ, ತುಂಬ ದೊಡ್ಡದಿದೆ.
ಹೌದು, ತುಂಬಾ ದೊಡ್ಡ.
ಇದರ ಎಲ್ಲಿಂದ ಹುಡ್ಕ ಬಂದ್ರು ಅಂತ ಗೊತ್ತಾಯಿಲ್ಲ ಸುತ್ತ.
ಇದು ಕಪ್ಪೆ ಚಿಪ್ಪು ಈ ತರ ಇದ್ದಾರೆ.
ನೋಡಿಸ್ತಿದ್ದರೆ ನಮ್ಮೂರಿಂದ, ನಮ್ಮೂರಿನವರೇ ಒಂದು ಯಮ ಇಂಜಿನ್ ಇದು ಕಣೆ. ನಮ್ಮ ಗಣೇಶಣ್ಣ ಮತ್ತು ನಮ್ಮ ಬಾವ ಇದ್ರು ಕಣೆ, ಇಬ್ಬರು ಇದ್ರ. ಇರುವಾಗ ನಮ್ಮ ಭಾವನೆ ಅಲ್ಲ ಮಾರ, ಮೂರು ಜನ ಇದ್ರು ಟೋಟಲ್.
ಪಾತಿ ಸ್ಪೀಡ್ ಬೋಟ ಎಲ್ಲ ಉಂಟು ನೋಡಿ.
ನಾನು
ಹೇಳ್ತಾರೆ ಲಾಸ್ಟಿಗೆ ಮಕ್ಕಳಿಗೆ ಆಡೋದಂದಿಕ್ಕೆ ಒಂದು ಆಟಕ್ಕೆ ಆಟಿಕೆ ಬಂದಿದ್ದು ನೋಡಿ. ಅದೇ ನೋಡಿ ಪುಗ್ಗಿ ಪುಗ್ಗಿ ಮನೆ ಹಾರ್ಕೊಂಬ ನೋಡಿ.
ಅಲ್ಲ ಕೇಳೇನ ಆಟಿ ಕೊಡ್ತದೆ. ನಾ ಏಳನೇ ಕ್ಲಾಸ್ ಅಂದೆ ನಾನು.
ಹಂಗ್ ಬಂದ್ರಡಿಲ್ಲ. ಲೈಟ್ ಹಾಕಿದ್ರೆ ಒಳ್ಳೆ ತೋರ್ತಿತ್ತು, ಈಗ ಹಗಲಿಗೆ ಸರಿ ತೋರುದಿಲ್ಲ, ಲೈಟಿಂಗ್ ಎಲ್ಲ ಒಳ್ಳೆ ತೋರ್ತಿದ್ದು.
ಈ ಕಾರ್ಯಕ್ರಮದ ಉದ್ದೇಶ ಮೀನುಗಾರರು ಸಾಮಾನ್ಯರಿಗೆ ಸೀಮಿತವಾಗಿ
ನಮ್ಮ ಉಪ್ಪುಂದದ ಮತ್ಸ್ಯ ಸಂಜೀವಿನಿ ಮೀನು ರೈತ ಉತ್ಪಾದಕರ ಕಂಪನಿ ನಿಯಮಿತ ಪರಿಶುದ್ಧ ತಾಜಾ ಆರೋಗ್ಯಕರ ಮೀನಿನ ಖಾದ್ಯ ವತಿಯಿಂದ ಒಂದು ಇಟ್ಟಿದ್ದಾರೆ. ಮತ್ಸ್ಯ ಸಂಜೀವನಿಗೆ ಸಂಬಂಧಪಟ್ಟ ಕೆಲವು ಮೀನಿನ ಖಾದ್ಯ ಎಲ್ಲ ಇತ್ತು ನೋಡಿ. ಎಲ್ಲ ಡ್ರೈ ಫಿಶು, ಚಟ್ನಿದು, ಹಾಗೆ ಚಟ್ನಿ ಎಲ್ಲ ಇತ್ತು ನೋಡಿ. ನೋಡಿ
ಕೊಟ್ಟು ಮನರಂಜನೆ ಕೊಡುವಂಥದ್ದು ಇದು.
ಮಾಡಿ ಮಾಡಿ.
ಆಶೀರ್ವಾದ ಹುಡುಗರೇ.
ಸ್ನೇಹಿತರೆ, ನಾವೀಗ ಪ್ರೋಗ್ರಾಮ್ ಮುಸ್ಕೊಂಬಂತ ಯಾಕೋ ಟ್ರಾಫಿಕ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು. ಅದಕ್ಕೋಸ್ಕರ ನಾನು ಬೈಕ್ ತಗೊಂಡು ಸಮುದ್ರಕ್ಕೆ ಇಳಿಸಿದೆ. ಯಾಕಂದರೆ ಮುರುಡೇಶ್ವರ ದೇವಸ್ಥಾನದವರೆಗೂ ಬೈಕಿಗೆ ಹೋಗು ಹೋಗ್ಬೋದು, ಮತ್ತು ಟ್ರಾಫಿಕ್ ಕಿರಿಕಿರಿ ಇಲ್ಲ. ಅದಕ್ಕೆ ಸಮುದ್ರ ಸೈಡಲ್ಲೇ ಹೋಗ್ತಿದ್ದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಅಂತೂ ಇಂತೂ ಮತ್ಸ್ಯಮೇಳ ಮುಗಿಸ್ಕೊಂಡು ಯಾವುದೇ ಟ್ರಾಫಿಕ್ನ ಸಮಸ್ಯೆ ಇಲ್ಲದೆ ಸಮುದ್ರದ ತೀರದಿಂದ ಗಾಡಿಯಲ್ಲಿ ಬಂದ್ವಿ. ಅದೇ ರೀತಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.